ಅಲ್ಲ ಇದು ನಮಗೆ ಬೇಕು ಇದು ಸಮಾಜಕ್ಕೆ ಕಂಟಕ ಈಗಲ್ಲ ಇರುವುದು ಒಂದು ಹಾಸ್ಪಿಟಲಲ್ಲಿ ಈಗಿರುವುದಾ ಡಾಕ್ಟ್ರಾ ಅವರು ಮೇಡಮ್ ಅವರು ಡಾಕ್ಟ್ರಾ ನೀವು ಸೆಕ್ಯೂರಿಟಿ ಅಲ್ಲ ನೋಡ್ಲಿಕ್ಕಿಲ್ವ ಇಲ್ಲಿ ಏನಾದರೂ ಸ್ವಲ್ಪ ಮಾತನಾಡಿದರೆ ಪೊಲೀಸ್ ಕರೀತೀರಿ ಡಿಸ್ಕೌಂಟ್ಗೆಲ್ಲಿದ್ರೆ ಅದಕ್ಕೆ ಮಾತಾಡಲಿಕ್ಕೆ ಜನ ಇಲ್ಲ ಈಗ ಗೊತ್ತಾಯಿತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ ಈಗ ಗೊತ್ತಾಯಿತು ಇದು ಡಾಕ್ಟ್ರು ಕುಡಿದು ಬಿದ್ದು ಬರ್ಬೋದು ಇಲ್ಲಿ ಡಾಕ್ಟ್ರಲ್ಲಿದ್ದ ಕರೆಸಿ ಇಲ್ಲದ ನಾವು ಪೊಲೀಸ್ ಫೋನ್ ಮಾಡಬೇಕಾ ನನ್ಗೆ ಗೊತ್ತಿಲ್ಲ ಅದು ಯಾರದು ಡಾಕ್ಟ್ರ್ ಯಾರದು ನಮಗೆ ಗೊತ್ತಿಲ್ಲ ಯಾರದು ಸೆಕ್ಯೂರಿಟಿ ನಿಮ್ಗೆ ಯಾರದು ಯಾರು ಡಾಕ್ಟ್ರಾ ಪಿ ಜಾ ಡಾಕ್ಟ್ರಾ ಹೌದಾ ಹಾಂ ಸ್ಟೂಡೆಂಟ್ ಇಲ್ಲಿ ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಅವರು ಹಾಂ ಹೌದಾ ಹೇಳಿ ನೀವು ನೀವೆಲ್ಲ ಜವಾಬ್ದಾರಿ ಇರೋದು ಹಾಗೆ ಒಟ್ಟಾರೆ ಬರ್ಬೋದಾ ಒಟ್ಟಾರೆ ಬರ್ಬೋದಾ ನೀ ಡಾಕ್ಟ್ರಾ ನೀ ಡಾಕ್ಟ್ರಾ ಏನು ಹೆಸರು ಏನು ನಿಮ್ಮದು ಹಾಂ ಹೆಸರು ಯಾವ ಡಿಪಾರ್ಟ್ಮೆಂಟಲ್ಲಿ ನೋಡಿ ಎ ಜಿ ಹಾಸ್ಪಿಟಲಲ್ಲಿ ಐಸಿಒಲಿಗೆ ಅದು ಇಲ್ಲಿ ಒಂದು ಪೇಶೆಂಟ್ ಬಂದರೆ ಅದು ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದ್ರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ ಒಂದು ರೂಪಾಯಿ ರಾತ್ರಿ ಹೊತ್ತು ಬನ್ನಿ ಬನ್ನಿ ನೋಡಿ ಎಲ್ಲಿ ಕುಡಿದು ಕೆಳಗೆ ಬಿದ್ದು ಕೆಸರಿದ್ದಾರೆ ಐಸಿ ರೂಮ್ ನೋಡಿ ಐಸಿ ರೂಮ್ ಸೆಕ್ಯೂರಿಟಿ ಏಜ್ ಇದು ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ ಕುಡ್ದು ಫುಲ್ಲು ಟೈಟ್ ಆಗಿ ನೋಡಿ ಇದು ಡಾಕ್ಟರ್ ಹಲೋ ಹಲೋ ಬಾಯ್ ನೀವು ಡಾಕ್ಟ್ರಾ ಡಾಕ್ಟ್ರಾ ಎಲ್ಲಿದು ಎಲ್ಲಿದ್ದು ಡಾಕ್ಟ್ರ್ ಎ ಜೆ ಎಲ್ಲಿದು ಎಲ್ಲಿ ಹೆಸರು ಹಾಸ್ಪಿಟಲ್ ನೀವು ಡಾಕ್ಟ್ರ್ ಹೆಸರು ನೋಡಿ ಕೆಸರು ಇಡೀ ಕುಡಿದು ಫುಲ್ ಕುಡಿದು ಬಂದಿದ್ದಾರೆ ಎ ಜೆ ಹಾಸ್ಪಿಟಲ್ ಇದು ನೋಡಿ ಮಂಗಳೂರು ಎ ಜೆ ಹಾಸ್ಪಿಟಲ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ